ಹಾಯ್, ಹಲೋ, ನಮಸ್ಕಾರ. As usual, this is yours Karthik Karak ಚಾನಲಿಂದ ನಮಸ್ಕಾರ ಸ್ನೇಹಿತರೆ. ಸೊ ದಾರಿ ಯಾವುದಯ್ಯ JDSಗೆ. ಸೊ ಮುಂದುವರೆದ ಭಾಗವಾಗಿ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ಹೇಳೋದು, ಕುಮಾರಸ್ವಾಮಿ ಅವರೇ, ನೀವು 99ರಲ್ಲಿ ವಾಶೌಟ್ ಆದಾಗ 2004ರಲ್ಲಿ ನಿಮ್ಮ ತಂದೆಯವರು ಎಲ್ಲರನ್ನೂ ಕಟ್ಕೊಂಡು ಗೆದ್ದಂಥ ಸೀಟು 58. ಅದಾದಮೇಲೆ ಬೆಳವಣಿಗೆಯಿಂದ ನೀವು ಮುಖ್ಯಮಂತ್ರಿ ಆದ್ರಿ, 28 ಸೀಟ್ ಬಂತು 2008ರಲ್ಲಿ. ನಿಮ್ಮ ಒಬ್ಬ ಶ್ರಮದಿಂದ 2013ರಲ್ಲಿ ನೀವು 40 ಸೀಟ್ನ ತೆಗೆದು ಸ್ವಲ್ಪ ದಿನದ ಮಟ್ಟಿಗೆ, ಒಂದು ವರ್ಷದ ಮಟ್ಟಿಗೆ ವಿರೋಧ ಪಕ್ಷದ ನಾಯಕನೂ ಆದ್ರಿ. ಸೊ ಯಾರಿರಲಿ ಯಾರು ಬಿಡಲಿ, ಯಾಕ್ರಿ ನೀವು ಬೆನ್ಕೆರ್ಕೊಂಡು ಅವ್ರನ್ನ ಸಂತೈಸ್ಕೊಂಡು ಇದು ಮಾಡ್ತೀರಾ? ಇವತ್ತು ಸಮೃದ್ಧಿ ಮಂಜುನಾಥ್ ಕೂಡ ಏನೋ GT ಅವ್ರಿಗೆ ಬೇಜಾರಾಗಿ, ಆಯ್ತಪ್ಪ ಬೇಜಾರಾಗಿದೆ, ಸೊ ಅದನ್ನು ನಾವು ಒಪ್ಪಬೇಕು, ಅದೆಲ್ಲ ಸಾಲ್ವ್ ಮಾಡಿ ಅಂತ ನಿಮಗೆ ಹೇಳಿದ್ದಾರೆ. ಸೊ ನಾನು ಹೇಳೋದು, ಇರೋ ಅಷ್ಟು ದಿನ ಇರಲಿ, ಇರೋ ಅಷ್ಟು ಜನ ಇರಲಿ, ಇರೋ ಅಷ್ಟು ದಿನ ಇರಲಿ ಒಂದು. ಎರಡನೇದು, GT ಅವರಿಂದ JDS ಅಲ್ಲ, JDSಗೆ ಸಾವಿರಾರು ಜನ ಕಾರ್ಯಕರ್ತರಿದ್ದಾರೆ, ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಸೊ ನಾವೆಲ್ಲರ ಹೋದಾಗ ನಮ್ಮದು ಗೌಡ್ರ ಪಕ್ಷ ಅಂತ ನಮಗೆ ರೇಗಿಸ್ತಾರೆ, ಓ JDS ಅವ್ರು ಬಂದರು ಅಂತಾರೆ. ಸೊ ಒಂದು ಬರಲಿ ಸೊನ್ನೆ ಬರಲಿ ರೀ, ನಮಗೆ ಐಡೆಂಟಿಟಿ ಇದೆ. ಅದೇ ಈಗ ಸಿದ್ದರಾಮಯ್ಯನವ್ರಿಗೆ ಐಡೆಂಟಿಟಿ ಇದೆಯಾ? ಅದೇ ಈಗ ಚಲುವರಾಯ ಸ್ವಾಮಿಗೆ ಐಡೆಂಟಿಟಿ ಇದೆಯಾ? ಸೊ ಇಲ್ಲ. ನೀವು ಯಾಕೆ ತಲೆ ಕೆಡಿಸ್ಕೊಂತಿದ್ದೀರಾ ಅಂತ ಗೊತ್ತಿಲ್ಲ. ಎಲ್ಲರೂ ಯಾರ್ಯಾರು ಹೋಗ್ತಾರೆ ಅವ್ರಿಗೆಲ್ಲ ಗೇಟ್ ಪಾಸ್ ಕೊಟ್ಟು ತದನಂತರದಲ್ಲಿ ನೀವು ಪಕ್ಷನ ಮುನ್ನಡೆಸಿ. ಇದು ಒಂದು ಭಾಗ. ಎರಡನೇ ಭಾಗ, ಕುಮಾರಸ್ವಾಮಿ ಅವರೇ, ಯಾವುದೇ ಕಾರಣಕ್ಕೂ ನಿಮ್ಮ ಮನೆಯವ್ರು ಬಿಟ್ಟು ಬೇರೆಯವ್ರನ್ನೇನಾರ ರಾಜ್ಯಾಧ್ಯಕ್ಷನ ಮಾಡಿದ್ರಿ ನೀವು, ಅಲ್ಲಿಗೆ ಅರ್ಧ ಕತೆ ನಮ್ಮ JDS ಪಕ್ಷ ಮುಗೀತು. ಯಾರಿಗೆ ಗೊತ್ತು, ಏಕನಾಥ್ ಶಿಂದೆ ಥರನೇ ಪಾರ್ಟಿನ ಹೊಡೆದ್ಬಿಟ್ಟು ಚಿಹ್ನೆನೂ ಇಲ್ಲ ಇನ್ನೊಂದು ಇಲ್ಲ, ಅತಂತ್ರ ಸ್ಥಿತಿ ಮಾಡಿದ್ರೆ ಏನು ಮಾಡ್ತೀರಾ? ಶರದ್ ಪವಾರ್ ಅಣ್ಣನ ಮಗನ ಥರ ಮಾಡಿದ್ರೆ. ಸೊ ಯಾವುದು ಬೇಡ. ಆ್ಯಂಡ್ then ಪಕ್ಷನ ಬೆಳೆಸಿ, ಇವಾಗಲಿಂದಾನೇ ಕ್ಯಾಂಡಿಡೇಟ್ನ ಅನೌನ್ಸ್ ಮಾಡಿ. ಸೊ ಮಂಜುನಾಥ್ ಅವರು ಗೆದ್ದರು ಒಂದು ಭಾಗ, ಅವರು ಜಿನಿನ್ ಮ್ಯಾನ್, ಡಾಕ್ಟ್ರು ಎಲ್ಲ ಸರಿ. ಅವ್ರ ಗೆಲುವಲ್ಲಿ 20% ದೇವೇಗೌಡರು ಅಳಿಯ, ಕುಮಾರಸ್ವಾಮಿ ಅವ್ರ ಭಾವ ಅಂತಲೂ ಓಟ್ ಹಾಕಿರೋರು ಇದ್ದಾರೆ. ಸೊ ಆ ರೀತಿ ಇರೋವಂಥ ಸಂದರ್ಭದಲ್ಲಿ ನೀವು ಯಾಕೆ ಒಬ್ರಿಗೆ ತಲೆ ಬಗ್ಗಿಸ್ಕೊಂಡು ಇರಿ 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 ಬೇಡ. ಮೊದಲಿಂದ ಪಕ್ಷ ಕಟ್ಟಿ, ನಿಮ್ಗೆ ಆ ಕೆಪಾಸಿಟಿ ಇದೆ. JDSಇಂದ GT ಅಲ್ಲ, JDSಇಂದ GTನ ಹೊರತು GTಯಿಂದ JDS ಅಲ್ಲ. ಇಂಥ ಸಾವಿರಾರು ಲಕ್ಷಾಂತರ ನಮ್ಮ ಎಲ್ಲ ಕಾರ್ಯಕರ್ತರು ಇಂದನೇ JDS ಪಕ್ಷ. ಸೊ ಎಲ್ಲರೂ ಇದ್ದಾರೆ. ಸೊ ಹೋಗೋರೆಲ್ಲ ಹೋಗಲಿ. ಆ್ಯಂಡ್ then ಇವಾಗಲೇ ಕನಕಪುರಕ್ಕೆ ಮಂಜುನಾಥ್ ಅವ್ರ ವೈಫ್ನ ಅನ್ಸೂಯ ಅವ್ರನ್ನ ಕ್ಯಾಂಡಿಡೇಟ್ ಅಂತ ಮಾಡಿ, ಡೆಫಿನೆಟಾಗಿ ಗೆಲ್ತಾರೆ. ಸೊ ಇದು ಈ ಹೊತ್ತಿನ ವಿಶೇಷ. ನಮಸ್ಕಾರ ಸ್ನೇಹಿತರೆ.